ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Geetha Ninganagoud. Welcome to Geetha Ninganagoudar YouTube channel. So ಇವತ್ತು ನಾನು ನಿಮ್ಗೆ ಒಂದು ಒಳ್ಳೆ ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ಏನಪ್ಪ ಅಂತ ಹೇಳಿದ್ರೆ ಆರೋಗ್ಯಕರವಾಗಿರ್ತಕ್ಕಂಥ ಕಂಚಿಕಾಯಿ ಉಪ್ಪಿನಕಾಯಿ. ಸೊ ಇದನ್ನು ದೊಡ್ಡಲಿಕಾಯಿ ಉಪ್ಪಿನಕಾಯಿನೂ ಅಂತ ಕರಿತೀವಿ, ದೊಡ್ಡ ನಿಂಬೆಕಾಯಿನೂ ಅಂತ ಕರಿತೀವಿ. ಸೊ ಎಲ್ಲ ಕಡೆ ಅವೈಲೇಬಲ್ ಇರ್ತಕ್ಕಂಥದ್ದು. ಇತ್ತಿದ್ದಾಗ ಸಾಕಷ್ಟು ನಮಗೇನಾಗೈತೆ ಅಂದ್ರೆ ಅಪರೂಪ ಆಗಿರ್ತಕ್ಕಂಥದ್ದು. ಎಲ್ಲೋ ಯಾರೋ ಹಿತ್ತಲಲ್ಲಿ ಗಿಡ ನೋಡಿದ ತಕ್ಷಣ ಅದನ್ನು ನಾವೇನು ಮಾಡ್ತೇವೆ ಅಂದರೆ ಕಂಚಿಕಾಯಿ ಅಂತೇಳಿ ಅಪರೂಪದಿಂದ ನೋಡ್ತಿರ್ತೇವೆ. ಆ ಗಿಡದೊಳಗೂ ಸಹಿತ ಗಿಡ ತುಂಬ ಕಾಯಿ ಬಿಡೋದಿಲ್ಲ, ಒಂದೆರಡು ಆಗ್ತಿರ್ತಾವೆ. ಸೊ ನೋಡಿರಿ, ಈ ರೀತಿ ನಾನು ಕಂಚಿಕಾಯಿ ತೊಗೊಂಡು ಎರಡು ಕಾಯಿ ಅಷ್ಟೇ ತೊಗೊಂಡಿದ್ದೆ. ಇಷ್ಟು ಸಣ್ಣದಾಗಿ ಚಿಕ್ಕದಾಗಿ ಹೆಚ್ಕೊಂಡು ಅದನ್ನು ಉಪ್ಪಿನಕಾಯಿ ಮಾಡಲಿಕ್ಕೆ ರೆಡಿ ಆದೆ. ಯಾಕಂತ ಹೇಳಿದ್ರೆ ಇದು ಬಾಣಂತಿಯರಿಗೆ ಬಹಳ ಉಪಯೋಗ ಆಗಿರ್ತಕ್ಕಂಥದ್ದು, ಬಹಳ ಒಂದು ಕಫ ನಿವಾರಕ ಆಗಿರ್ತಕ್ಕಂಥದ್ದು. ಸೊ ಇಲ್ಲಿ ನಾನು ಜೀರಿಗೆ, ಸಾಸಿವೆ ಮತ್ತು ಮೆಂತ್ಯಕಾಳನ್ನು ತೆಗೆದುಕೊಂಡು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಚೆನ್ನಾಗಿ ಹುರ್ಕೊಂಡೆ. ಹುರ್ಕೊಂಡಾದಮೇಲೆ ಅದನ್ನೇನು ಮಾಡಿದೆ ನಾನು, ಈ ಕುಟಾಣಿ ಒಳಗೆ ತರಿತರಿಯಾಗಿ ಅದನ್ನು ಕುಟ್ಕೊಂಡೆ. ಯಾಕಂತ ಹೇಳಿದ್ರೆ ಅದನ್ನು ಮಿಕ್ಸಿಗೆ ಹಾಕಿದರೆ ಎಲ್ಲ ಫ್ಲೇವರ್ ಹೋಗ್ತೈತಿ, ಅದ್ರ ಜೊತೆಗೆ ಅದರ ಒಂದು ನೈಜತೆಯೂ ಹೋಗ್ತೈತಿ ಅಂಥೇಳಿ. ಸೊ ಕುಟಾಣಿ ಒಳಗೆ ಸ್ವಲ್ಪ ಒಂದು ಪ್ರಮಾಣದಲ್ಲಿ ಇದ್ದಿದ್ದರಿಂದ ಅದನ್ನು ನಾನೇನು ಮಾಡಿದೆ, ಅದರಲ್ಲೇ ಸಣ್ಣಾಗಿ ಪುಡಿಯನ್ನು ಮಾಡಿಕೊಂಡೆ. ನೋಡಿರಿ, ಇದರಲ್ಲಿ ರುಚಿನೂ ಹೆಚ್ಚಾಗಿ ಬರ್ತೈತಿ. ಸೊ ಅದಕ್ಕಾಗಿ ಇದನ್ನು ಆದಷ್ಟು ಯೂಸ್ ಮಾಡಿರಿ ಅಂತ ನನ್ನ ಕಡೆ ಒಂದು ಸಜೆಷನ್ ಅಂಥೇಳಿ. ಸೊ ಈ ರೀತಿಯಾಗಿ ನಾನು ತರಿತರಿಯಾಗಿ ಅದನ್ನು ಕುಟ್ಕೊಂಡೆ. ಕುಟ್ಕೊಂಡಾದಮೇಲೆ ಈ ರೀತಿ ಅದು ಪೌಡ್ರಾಗಿ ತರಿತರಿಯಾಗಿ ಬಂತು. ಸೊ ನೋಡಿರಿ, ನಾನು ಇದನ್ನು ಮಸಾಲೆ ಮಾಡಲಿಕ್ಕೆ ಏನೇನು ತೊಗೊಂಡೆ ಅಂದರೆ ಈ ಮಸಾಲೆಯನ್ನು ತೊಗೊಂಡೆ. ಅದನ್ನು ಒಗ್ಗರಣೆ ಮಾಡಲಿಕ್ಕೆ ಉಪ್ಪು, ಆಮೇಲೆ ಬೆಳ್ಳುಳ್ಳಿ, ಖಾರದ ಪುಡಿ, ಅರ್ಶಿನ ಪುಡಿ, ಜೊತೆಗೆ ಬೆಲ್ಲ, ಇದನ್ನು ತೊಗೊಂಡು ಏನು ಮಾಡಿದೆ ಅಂತಂದರೆ ಉಪ್ಪಿನಕಾಯಿ ಹಾಕಲಿಕ್ಕೆ ರೆಡಿ ಮಾಡಿಕೊಂಡೆ. ಸೊ ನೋಡಿರಿ, ಈಗ ಅದಕ್ಕಿಂತ ಬಿಫೋರ್ ನಾನೇನು ಮಾಡಿದೆ, ಆ ಒಂದು ಬಾಣಲೆಯಲ್ಲಿ ನೀರು ಇಟ್ಕೊಂಡು ನೀರು ಬಿಸಿ ಆದ ತಕ್ಷಣ ಈ ಹೆಚ್ಚಿರ್ತಕ್ಕಂಥ ಒಂದು ಕಣ್ ಕಂಚಿಕಾಯಿ ಹೋಳನ್ನು ಏನು ಮಾಡಿದೆ ಅದರಲ್ಲಿ ಹಾಕಿದೆ. ಯಾಕಂದರೆ ಎಮರ್ಜೆನ್ಸಿಯಾಗಿ ಉಪ್ಪಿನಕಾಯಿ ಬೇಕಾಗಿತ್ತು. ಸೊ ಅದಕ್ಕಾಗಿ ಈ ರೀತಿ ನಾನು ಅದನ್ನು ಬೇಯಿಸ್ಕೊಂಡೆ. ನೋಡಿರಿ, ಕುದಿರ್ತಕ್ಕಂಥ ನೀರು ಅಂದ್ರೆ ನೀರು ಕುದಿ ಬಂದ ತಕ್ಷಣ ಅದನ್ನು ನಾವು ಇಲ್ಲಿ ಆ್ಯಡ್ ಮಾಡಬೇಕು. ಸೊ ಆ್ಯಡ್ ಮಾಡಿದ ನಂತರ ಅದರ ಒಂದು ಬಣ್ಣ ಯಾವಾಗ ನಮಗೆ ಚೇಂಜ್ ಆಗ್ತೈತಲ್ಲ ಅವಾಗ ಬೆಂದೈತಿ ಅಂತ ಅಂದ್ಕೊಂಡು ಅದನ್ನು ಚೆನ್ನಾಗಿ ನೀರನ್ನು ಬಸ್ಕೋಬೇಕಾಕೈತಿ. ಸೊ ನೋಡಿರಿ, ಈ ರೀತಿ ಅದನ್ನು ಕುದಿಯೋಂಥ ನೀರೊಳಗೆ ಹಾಕಿದೆ. ಹಾಕಿದ ತಕ್ಷಣ ಅದೇನಾಯಿತು ಅಂತ ಹೇಳಿದ್ರೆ ಒಂದು ಹತ್ತು ನಿಮಿಷ ಅದನ್ನು ನಾವು ಕುದಿಸಿದ್ರೆ ಕುದ್ದ ನಂತರ ಅದರ ಒಂದು ಬಣ್ಣ ಬದಲಾವಣೆ ಆಯಿತು. ನೋಡಿರಿ, ಈ ರೀತಿಯಾಗಿ ಸಂಪೂರ್ಣವಾಗಿ ಬೆಂದ ನಂತರ ಅದನ್ನೇನು ಮಾಡಿದೆ ನಾನು, ಸ್ಟ್ರೈನ್ ಮಾಡಿಕೊಂಡೆ, ಅಂದರೆ ನೀರನ್ನು ಸೋಸಿಟ್ಕೊಂಡೆ ಸೈಡಾಗಿ. ಈಗ ಏನು ಮಾಡೋಣ, ಉಪ್ಪಿನಕಾಯಿ ಹಾಕಲಿಕ್ಕೆ ಮಸಾಲೆಯನ್ನು ರೆಡಿ ಮಾಡ್ತಕ್ಕಂಥದ್ದು. ನೋಡಿರಿ, ಈಗ ಆ ಉಪ್ಪಿನಕಾಯಿ ಹಾಕಲಿಕ್ಕೆ ನಾನೇನು ಮಾಡಿದ್ದೇನೆ, ಅದೇ ಬಾಣಲೆಯನ್ನು ತಗೊಂಡು ಅದಕ್ಕೆ ಎಣ್ಣೆಯನ್ನು ಹಾಕಿದೆ. ಸೊ ಎಣ್ಣೆ ಒಳಗೆ ಆಲ್ರೆಡಿ ಮಸಾಲೆ ಪದಾರ್ಥಗಳಿರೋದ್ರಿಂದ ಮತ್ತು ಸಾಸಿವೆ ಜೀರಿಗೆ ಹಾಕ್ಲಿಕ್ಕೆ ಹೋಗಲಿಲ್ಲ. ಸೊ ಎಣ್ಣೆ ಹಾಕಿ ಆ ಒಂದು ಎಣ್ಣೆಗೆ ಈ ಹುರಿದಿರ್ತಕ್ಕಂಥ ಮಸಾಲೆ ಪೌಡ್ರು ಜೊತೆಗೆ ಉಪ್ಪು, ಖಾರ, ಅರಿಶಿನ ಎಲ್ಲವನ್ನು ಹಾಕಿ ಏನು ಮಾಡಿದೆ ಅಂತಂದರೆ ನಾನು ಫ್ರೈ ಮಾಡಿಕೊಂಡೆ. ನಾನು ನೀಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತದು ಬೇಯಬೇಕು. ಸೊ ಎಣ್ಣೆಯಲ್ಲಿ ಬೆಂದ ನಂತರ ಅದಕ್ಕೆ ನಾವೇನು ಮಾಡಿದೆ ಅಂತಂದ್ರೆ ಮತ್ತು ಇಲ್ಲಿ ಬೆಲ್ಲವನ್ನು ಸೇರಿಸಿದೆ. ನೋಡಿರಿ, ಈ ರೀತಿ ಅದನ್ನೇನು ಮಾಡಬೇಕು, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಒಂದು ಮಸಾಲೆ ಎಣ್ಣೆಯಲ್ಲಿ ಚೆನ್ನಾಗಿ ಬೆ ಬೆಂದ ನಂತರ ಸೊ ನೋಡಿರಿ, ಇಲ್ಲಿ ಚೆನ್ನಾಗಿ ಬೆಂದ ನಂತರ ಬೆಲ್ಲವನ್ನು ನಾನು ಸೇರಿಸ್ಕೊಂಡೆ. ಸೊ ಯಾವುದೇ ರೀತಿಯ ನೀರನ್ನು ಕೂಡಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ನೀರನ್ನು ಕೂಡಿಸಿದ್ರೆ ಉಪ್ಪಿನಕಾಯಿ ಭಾಳ ದಿನ ಬಾಳಿಕೆ ಬರೋದಿಲ್ಲ. ಸೊ ಅದಕ್ಕಾಗಿ ನೀರನ್ನು ಯಾರೂ ಆ್ಯಡ್ ಮಾಡಬೇಡ್ರಿ. ಸೊ ಈ ರೀತಿ ಏನು ಮಾಡಿದೆ, ಬೆಲ್ಲವನ್ನು ಅದೇ ಒಂದು ಮಸಾಲೆಯಲ್ಲೇ ಚೆನ್ನಾಗಿ ಕರಗಿಸ್ಕೋಬೇಕು. ಸೊ ಮೊದಲೇ ಪುಡಿ ಮಾಡಿರ್ತಕ್ಕಂಥ ಬೆಲ್ಲ ಅಂತಂದ್ರೆ ಬೇಗ ಕರಗ್ತೈತಿ. ಸೊ ಈ ರೀತಿ ಬೆಲ್ಲವನ್ನು ಚೆನ್ನಾಗಿ ಕರಗಿಸ್ಕೊಂಡಾದ್ಮೇಲೆ ಈಗೇನು ಮಾಡಬೇಕು ಅಂತಂದ್ರೆ ಆ ಒಂದು ಬೇಯಿಸಿ ತೆಗೆದಿಟ್ಟಿರ್ತಕ್ಕಂಥ ಕಂಚಿಕಾಯಿ ಹೋಳುಗಳನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಸೊ ಭಾಳ ಅಂದ್ರೆ ಒಂದು ಇಪ್ಪತ್ತು ನಿಮಿಷದಲ್ಲಿ ಉಪ್ಪಿನಕಾಯಿಯನ್ನು ನಾವು ರೆಡಿ ಮಾಡ್ಕೋಬೇಕು. ಇದಕ್ಕೆ ನಾವು ಇನ್ಸ್ಟಂಟ್ ಉಪ್ಪಿನಕಾಯಿ ಅಂತ ಹೇಳ್ತೇವೆ. ಸೊ ಭಾಳ ಟೇಸ್ಟಿಯಾಗಿರ್ತೈತಿ, ಒಮ್ಮೆ ಟ್ರೈ ಮಾಡಿರಿ ನೋಡಿರಿ. ಈ ರೀತಿ ಇದ್ದಿರ್ತಕ್ಕಂಥ ನೀರನ್ನು ಮತ್ತೊಂದು ಸರಿ ಬಸ್ಕೊಂಡು ಏನು ಮಾಡಿರಿ, ಅದನ್ನೆಲ್ಲ ಇದಕ್ಕೆ ಆ್ಯಡ್ ಮಾಡಿರಿ. ನೋಡಿರಿ, ಏನೇ ಮಾಡಬೇಕಾದ್ರೂ ಸಹಿತ ಮೊದಲು ನಾನು ಟ್ರೈ ಮಾಡಿ ನಿಮಗೆಲ್ಲ ತೋರಿಸ್ತಿರ್ತೇನೆ. ಸೊ ಭಾಳ ಚೆನ್ನಾಗಿ ಬಂದಿತ್ತು. ನೀವು ಸಹಿತ ಕಂಚಿಕಾಯಿಯನ್ನು ತಗೊಂಡು ಹುಡುಕಿ ಏನು ಮಾಡಿರಿ, ಉಪ್ಪಿನಕಾಯಿಯನ್ನು ಹಾಕೋರಿ ಅಂತ ಹೇಳ್ತೇನೆ. ಯಾಕಂದ್ರೆ ಭಾಳ ಹೆಲ್ದಿ ಆಗಿರ್ತಕ್ಕಂಥದ್ದು. ಸೊ ಅದಕ್ಕಾಗಿ ಇದನ್ನು ನಾನು ನಿಮ್ಗೆ ಸಜೆಸ್ಟ್ ಮಾಡಾಕತ್ತೇನೆ. ಸೊ ಹೆಲ್ದಿ ಆಗಿರ್ತಕ್ಕಂಥದ್ದನ್ನು ಆದಷ್ಟು ಚೆನ್ನಾಗಿ ತಿಂದ್ರೆ ನಮ್ಮ ಆರೋಗ್ಯನೂ ಸಹಿತ ಚೆನ್ನಾಗಿರ್ತೈತಿ ಅನ್ನೋ ಒಂದು ಉದ್ದೇಶ. ಸೊ ಅದಕ್ಕಾಗಿ ಬೆಟ್ಟದ ನೆಲ್ಲಿಕಾಯಿ ಇಂಥ ಒಂದು ಕಾಯಿಗಳಿಂದ ಉಪ್ಪಿನಕಾಯಿಯನ್ನು ಹಾಕ್ಕೊಂಡು ತಿಂದ್ರೆ ಕಫ ನಿವಾರಕನೂ ಸಹಿತ ಆಗ್ತೈತಿ. ಆಮೇಲೆ ಕ ಉಷ್ಣ ಒಂದು ಏನಪ್ಪ ಅಂತಂದ್ರೆ ಫುಡ್ಡನ್ನು ಸಹಿತ ಇದನ್ನು ಅಂತ ಕರಿತೇವೆ. ಸೊ ಎಲ್ಲರಿಗೂ ಸಹಿತ ಬಹಳ ಪ್ರಾಮುಖ್ಯತೆಯನ್ನು ಕೊಡ್ತಕ್ಕಂಥ ಆಹಾರ, ಉಪಯೋಗವಾಗ್ತಕ್ಕಂಥ ಆಹಾರ ಅಂತ ಹೇಳ್ತೇನೆ. ಸೊ ಈ ರೀತಿ ಇದನ್ನು ಹತ್ತು ನಿಮಿಷ ಒಂದು ಹದಿನೈದು ನಿಮಿಷ ಏನು ಮಾಡಿರಿ, ಆ ಒಂದು ಬೇಯಲಿಕ್ಕೆ ಸಣ್ಣ ಉರಿಯಲ್ಲಿ ಇಡ್ರಿ. ಇದು ಬೆಂದ ನಂತರ ಏನು ಮಾಡಬೇಕು, ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದ ತಕ್ಷಣ ಅದನ್ನ ನಾವು ನೋಡಿದಾಗ ಏನಾಕೈತಿ ಅಂತ ಹೇಳಿದ್ರೆ ಈ ರೀತಿಯಾಗಿ ಗಟ್ಟಿಯಾಗಿರ್ತೈತಿ. ಸೊ ಭಾಳ ಚಲೋ ಏನಾಗಿತ್ತು ಅಂದ್ರೆ ಮಸಾಲೆ ಒಳಗೆ ಬೆಲ್ಲದೊಳಗೆ ಉಪ್ಪಿನಕಾಯಿ ಬೆಂದಿತ್ತು ನೋಡಿರಿ. ಅದನ್ನು ನೋಡಿದ್ರೆ ಸಹಿತ ಬಾಯಲ್ಲಿ ನೀರು ಬರಬೇಕು, ಆ ರೀತಿಯಾಗಿತ್ತು. ಸೊ ಅಷ್ಟು ಚೆನ್ನಾಗಿ ಉಪ್ಪಿನಕಾಯಿ ಬಂದೈತಿ, ರುಚಿನೂ ಸಹಿತ ಅಷ್ಟು ಚೆನ್ನಾಗೈತಿ. ಸೊ ಅದಕ್ಕಾಗಿ ಕಂಚಿಕಾಯಿ ಉಪ್ಪಿನಕಾಯಿಯನ್ನು ನೀವು ಮಾಡ್ಕೋರಿ, ಹೆಂಗಾಗಿತ್ತು ಅಂತ ಹೇಳಿ ಕಮೆಂಟ್ಸ್ ಒಳಗೆ ಹಾಕಿರಿ ನೋಡಿರಿ. ಯಾರಿಗಾದರೂ ಇದರ ಒಂದು ಏನಪ್ಪ ಅಂದ್ರೆ ಸಸಿಗಳನ್ನು ಸಿಕ್ಕರೂ ಸಹಿತ ನಿಮ್ಮ ಹಿತ್ತಲದೊಳಗೆ ನೆಡ್ರಿ ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ.